ಒಂದು ಕಡೆಯಲ್ಲಿ ಅನುಕೂಲವಾಗಿ ಒಂದು ತೀರ್ಪು ಬಂದಿದೆ, ಇನ್ನೊಂದು ಕಡೆ ನಮ್ಮ ವಿರುದ್ಧವಾಗಿ ತೀರ್ಪು ಬಂದಿದೆ. ಕೊಡಬೇಕಂತ ಇಲ್ಲ ಅಂತ ಆಯಿತು. ಗಣೇಶ್ ಬೀಡಿಯವರ ಕೇಸಿನಲ್ಲಿ ನಮಗೆ ಅದು ಆ ಒಂದು ವರ್ಷದ 12 ರೂಪಾಯಿ 75 ಪೈಸೆಯಾಗೆ ನಮಗೆ 1,000 ಬೀಡಿ ಕಟ್ಟಿದ್ದಕ್ಕೆ ಕೊಡಬೇಕು ಅಂತ ಆಯಿತು. ಅವರು ಕೊಡುವಂತಹ ಒಂದು ಲೆಕ್ಕಾಚಾರ ಎಲ್ಲ ಮಾಡುವಾಗ ಭಾರತ್ ಬೀಡಿಯವರು ಅದೇ ಕೋರ್ಟಿಗೆ ಹೋಗಿ, ಹೈಕೋರ್ಟಿಗೆ ಹೋಗಿ ಅದನ್ನು ಕೊಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಅವರು ಅದನ್ನು ಅವರಿಗೆ ಪರವಾಗಿ ತೀರ್ಪು ಬರುವಾಗೆ ಮಾಡಿದ್ರು. ನಾವು ಹೋರಾಟ ಮಾಡಿ, ಚಳವಳಿ ಮಾಡಿ, ಎಷ್ಟೋ ಚಳವಳಿ ಹೋರಾಟ ಇಲ್ಲಿ ಕೂಡ ನಾವು ಉಡುಪಿಯಲ್ಲಿ ಮಾಡಿದ್ದೇವೆ, ರಾಜ್ಯದಾದ್ಯಂತ ನಾವು ಮಾಡಿದ್ದೇವೆ. ಅದು ಹೋಯಿತು. 2018ಕ್ಕೆ ನಮಗೆ ಕನಿಷ್ಠ ಕೂಲಿ ಬಂತು. ಆ ಕನಿಷ್ಠ ಕೂಲಿ ನಾವು ತೀರ್ಮಾನ ಮಾಡಿದ್ದಲ್ಲ, ಸರ್ಕಾರ, ಮಾಲೀಕ ಪ್ರತಿನಿಧಿಗಳು, ಕಾರ್ಮಿಕ ಪ್ರತಿನಿಧಿಗಳು ಇದ್ದು ಸರ್ವಾನುಮತದಿಂದ ಆದಂತಹ ತೀರ್ಮಾನ. 210 ರೂಪಾಯಿ ಹಾಗೆ 1,000 ಬಿಡಿಗೆ ಕನಿಷ್ಠ ಮಜೂರಿ ಕೊಡಬೇಕು, ಅದರ ಜೊತೆಗೆ 4 ಪೈಸೆಯಾಗಿ ತುಟ್ಟಿ ಭತ್ಯೆ ಕೊಡಬೇಕು. ಆವಾಗ 3 ಪೈಸೆ ಇದ್ದದ್ದು 4 ಪೈಸೆಯಾಗಿ ಕೊಡಬೇಕು ಅಂತ ಇದ್ದದ್ದು. ಆವಾಗ ಏನಾಯಿತು, ಅವರು ಎಲ್ಲ ತೀರ್ಮಾನ ಒಪ್ಪಿ ತೀರ್ಮಾನ ಮಾಡಿದಂಥ ಇದನ್ನು ಅವರು ಜಾರಿ ಮಾಡಬೇಕಲ್ಲ, ಸರ್ಕಾರ ಜಾರಿ ಮಾಡಿಸ್ಬೇಕಲ್ಲ, ಜಾರಿ ಮಾಡಿಸಲಿಲ್ಲ. ಸರ್ಕಾರ ಬೇಕಂತಲೇ ಒಂದು ಅದರಲ್ಲಿ ಇದು ಕಾನೂನು ಒಂದು ಇದು ಮಾಡುವಾಗ ಬೇಕಂತಲೇ ಏನು ಮಾಡೋದು, ಬೀಡಿ ಕಾರ್ಮಿಕರಿಗೆ ಏನು ಅವರಿಗೆ ನಿವೃತ್ತಿ ವೇತನ ಕೊಡಬೇಕು, ಸೇವಾ ಹಿರಿತನ ಭತ್ಯೆ ಕೊಡಬೇಕು ಅಂತ ಒಂದು ಕ್ಲಾಸ್ ಸೇರಿಸಿಬಿಟ್ಟು ಅದರಲ್ಲಿ 10 ವರ್ಷ ಸೇವೆ ಮಾಡಿದಂಥ ಬೀಡಿ ಕಾರ್ಮಿಕರಿಗೆ ಅವರ ಇಡೀ ದುಡಿದು ಎಷ್ಟು ದುಡಿದಿದ್ದಾರೆ ಅದರಲ್ಲಿ 100ರಲ್ಲಿ 100ಕ್ಕೆ 1 ರೂಪಾಯಿ ಆಗಿ ಕೊಡಬೇಕು, 10 ವರ್ಷದ ಲೆಕ್ಕ ಮಾಡಿ ಅವರು ಕೆಲಸ ಬಿಡುವಾಗ ಕೊಡಬೇಕು ಅಂತ ಮಾಡಿದ್ರು. ಮಾಲೀಕರು ಕೋರ್ಟಿಗೆ ಹೋದರು. ಕೋರ್ಟಿಗೆ ಹೋಗಿ ಅದಕ್ಕೆ ಸ್ಟೇ ತಂದರು. ಇಡೀ ನಮ್ಮ ಕನಿಷ್ಠ ಕೂಲಿಗೆ ಸ್ಟೇ ಆಯಿತು. ನಾವು ಎಷ್ಟು ವರ್ಷ ಹೋರಾಟ ಮಾಡಿದೆವು, ನೀವು ಒಪ್ಪಿದಂಥ ಕೂಲಿಯನ್ನು ಕೊಡಿ ಅಂತ ನಾವು 5-6 ವರ್ಷ ನಾವು ಹೋರಾಟ ಮಾಡಿದ್ವಿ. ಭಾಳ ತೀವ್ರವಾದಂಥ ಹೋರಾಟಗಳನ್ನೆಲ್ಲ ಮಾಡಿದೆವು. ಆದರೆ ಅವರು ಕೊಡಲಿಲ್ಲ, ಕೋರ್ಟಿಗೆ ಇತ್ತು. ಈಗ ಪುನಃ ಏನು ಸಿದ್ದರಾಮಯ್ಯ ಸರ್ಕಾರ ಬಂದಿದೆ. ಈಗ ಕಾನೂನು ಪ್ರಕಾರ 5 ವರ್ಷಕ್ಕೊಮ್ಮೆ ಕನಿಷ್ಠ ಕೂಲಿಯನ್ನು ಪುನರ್ವಿಮರ್ಶೆ ಮಾಡಬೇಕು ಅಂತ ಉಂಟು. ಈಗ ಪುನರ್ವಿಮರ್ಶೆ ಮಾಡಿದರು. ಪುನರ್ವಿಮರ್ಶೆ ಮಾಡಿ ನಾವು ಹೇಳಿದ ಒಂದು ಜೀವನ ನಿರ್ವಹಣೆ ಮಾಡುವಂಥ ಒಂದು ಕೂಲಿಯನ್ನು ನಿಗದಿ ಮಾಡಿ. ಆಗ ಮಾಲೀಕರು ಹೇಳಿದರು ಅದು ಆಗುದಿಲ್ಲ ನಮಗೆ ಕೊಡಲಿಕ್ಕೆ ಅಷ್ಟು, ನಾವು 395 ಕೊಡಬೇಕು ಅಂತ ಕೇಳಿದೆವು 1,000 ಬಿಡಿಗೆ. ನಿಜವಾಗ್ಲೂ 395ರಲ್ಲಿ ನಮಗೆ ಜೀವನ ತೆಗಿಲಿಕ್ಕೆ ಸಾಧ್ಯ ಉಂಟಾ? ಇವು ಒಂದು ದಿನದ ಕೂಲಿ ಅಂತ ಹೇಳಿದರೆ ಒಂದು ದಿನಕ್ಕೆ ನಮಗೆ ಇವತ್ತು 1,000 ಬೀಡಿ ಕಟ್ಟಲಿಕ್ಕೆ ಆಗ್ತದಾ? ಒಂದು ದಿವಸದ 8 ಗಂಟೆಯ ಕೆಲಸ ಅಂದರೆ 8 ಗಂಟೆಗೆ ನಮಗೆ ಬೀಡಿ ಕಟ್ಟಲಿಕ್ಕೆ ಆಗ್ತದಾ? ಕಟ್ಟಲಿಕ್ಕೆ ಆಗೋದಿಲ್ಲ. ಹಾಗಾದರೆ ನಮ್ಗೆ ಎಷ್ಟು ಕಟ್ಟಲಿಕ್ಕೆ ಆಗೋದು? ಒಂದು 500 ಅಂತ ಇಡಲಿ. ಅವ 500 ಅಂತ ಇಡುವಾಗ ಎಷ್ಟು ನಮಗೆ ಕೂಲಿ ಬರ್ತದೆ? ಇವತ್ತಿನ ಕಾಲದಲ್ಲಿ ಒಂದು ಕುಟುಂಬ ನಿರ್ವಹಣೆ ಆಗಬೇಕಾದ್ರೆ ಕನಿಷ್ಠ 31,000 ರೂಪಾಯಿ ಬೇಕು ಅಂತ ನಮ್ಮ CITU ಹೋರಾಟ ಮಾಡ್ತಾ ಇದೆ. 31,000 ರೂಪಾಯಿ, ಒಂದು ಗಂಡ, ಒಂದು ಹೆಂಡತಿ ಮತ್ತು ಎರಡು ಮಕ್ಕಳು, ಮತ್ತು ಅವರ ಜೊತೆಗೆ ಇರುವಂಥ ತಾಯಿ ತಂದೆ ಹಿರಿಯರು, ಅವರನ್ನು ಸಾಕಬೇಕಾದ್ರೆ ಕನಿಷ್ಠ 31,000 ರೂಪಾಯಿ ಕೊಡಬೇಕು ಅಂತ ನಾವು ಕೇಳುವಂಥ ಈ ಕಾಲದಲ್ಲಿ ನಮಗೆ ಬೀಡಿ ಕಾರ್ಮಿಕರಿಗೆ ಸಿಕ್ಕುವಂಥ ಕೂಲಿ ಎಷ್ಟು? ಬೀಡಿ ಕಾರ್ಮಿಕರಿಗೆ ಸಿಕ್ಕುವಂಥ ಕೂಲಿ ಇವತ್ತು 1,000 ಬೀಡಿ ಕಟ್ಟಿದರೆ 284 88 ಪೈಸೆ ಇವತ್ತು ಸಿಕ್ಕುದು. ಅದರಲ್ಲಿ PFಗೆ ಕಟ್ಟಾಗಿ 256 ಸಿಕ್ಕಬೇಕು. ಆ 256 ರೂಪಾಯಿಯಲ್ಲಿ ಕೂಡ ಬೀಡಿ ಕಾಂಟ್ರಾಕ್ಟ್ದಾರ 4 ರೂಪಾಯಿ, 5 ರೂಪಾಯಿ, 6 ರೂಪಾಯಿ ಅವ ಕಡಿತ ಮಾಡ್ತಾನೆ. ನಮಗೆ ಕೊಡೋದೆಷ್ಟು? 240, 245, 248. ಅಲ್ಲಿ ಬೇರೆ ಬೇರೆ ಕಡೆಗೆ ಹೋಗುವಾಗ ಅಲ್ಲಿ 235 ಕೂಡ ಕೊಡ್ತಾರೆ. 227 ಕೊಡ್ತಾರೆ ನೋಡಿ. ನಿಜವಾದ ಕಾನೂನು ಪ್ರಕಾರ ನಮಗೆ ಸಿಗಬೇಕಾದಂಥ ಕೂಲಿ 256.34, 256.34. ಪ್ರಾವಿಡೆಂಟ್ ಫಂಡ್ ಎಷ್ಟು? 284.88ರಲ್ಲಿ ನಮಗೆ PFಗೆ ಕಟ್ಟಾಗಿ, ಅಂದರೆ 28 ರೂಪಾಯಿ 50 ಪೈಸೆ PFಗೆ ಕಟ್ಟಾಗ್ತದೆ. ಅದು ಕಟ್ಟಾಗಿ ನಮಗೆ 256 ರೂಪಾಯಿ 34 ಪೈಸೆ ನಮಗೆ ಕಾನೂನು ಪ್ರಕಾರ ಸಿಗಬೇಕು ಕನಿಷ್ಠ ಕೂಲಿ. ಈಗ ಕೊಡೋದು ಆದರೆ ಅದು ಸಿಕ್ಕುವುದಿಲ್ಲ. ಆದ್ದರಿಂದಾಗಿ ನಮಗೆ ಈ ಒಂದು ಮಜೂರಿಯಲ್ಲಿ ಜೀವನ ತೆಗಿಲಿಕ್ಕೆ ಸಾಧ್ಯ ಉಂಟಾ? ಅದನ್ನು ಕೇಳುವಾಗ ಬೀಡಿ ಮಾಲೀಕರು ಇವತ್ತೇನು, ಅಲ್ಲಿ 150 ರೂಪಾಯಿ ಮಜೂರಿ, ಆಂಧ್ರ ಪ್ರದೇಶದಲ್ಲಿ 200 ರೂಪಾಯಿ ಮಜೂರಿ, ಮಹಾರಾಷ್ಟ್ರದಲ್ಲಿ 200 ರೂಪಾಯಿ.